ಹಲೋ ಈಗ ಇಲ್ಲಿ ಎಲ್ಲೆಲ್ಲಿ ಕರೆಂಟ್ ಇಲ್ಲ ಏನು ಪ್ರಾಬ್ಲಮ್ಮು ಜನ ಇಲ್ವಾ ಅಲ್ಲ ಏನು ಸಂಗತಿ ವಾಟ್ ಈಸ್ ದ ಸಿಚುವೇಶನ್ ಇನ್ ಕಾನ್ಸ್ಟಿಟನ್ಸಿ ಏನು ನಿಮ್ಮ ಪ್ರಾಬ್ಲಮ್ ಎಲ್ಲೊಮ್ಮೆ ಬ್ರೀಫ್ ಮಾಡಿ ಏನು ಏನೇನು ಪ್ರಾಬ್ಲಮ್ ಯಾರ ಹತ್ರ ನಿಮ್ಮ ಎಂಜಿನಿಯರ್ಗಳು ಕೇಳುವಾಗ ಜೈಗಳು ಕೇಳುವಾಗ ನಮ್ಮ ಹತ್ರ ಜನ ಇಲ್ಲ ನಾನು ಏನು ಮಾಡೋದು ಅಂತ ಹೇಳ್ತಾರಂತೆ ಎಲ್ಲರೂ ಸು ಕೇಳಿ ನಾನು ಹೇಳ ಸ್ವಲ್ಪ ಕೇಳಿ ಮತ್ತೆ ನೀವು ನಾನು ಹೇಳೋದನ್ನು ಕೇಳಿ ಎಕ್ಸಿಟ್ ಇಂಜಿಯ ಆಮೇಲೆ ಅದಕ್ಕೆ ಒಂದೊಂದು ಉತ್ತರ ಕೊಡಿ ಈಗ ಕೆಲವು ಜೈಗಳು ಹೇಳ್ತಾರೆ ನಮ್ಮ ಹತ್ರ ಜನ ಇಲ್ಲ ನಾವು ಏನು ಮಾಡೋದು ಆ ನಂತರ ಕೆಲವರು ಹೇಳ್ತಾರೆ ನಮ್ಮ ಹತ್ರ ಎರಡು ಜನ ಮಾತ್ರ ಇರುವುದು ರಾತ್ರಿ ಮಾಡಲಿಕ್ಕೆ ಆಗೋದಿಲ್ಲ ಇನ್ನು ಕೆಲವು ಕಡೆ ನಿನ್ನೆ ಹೋದ ಕರೆಂಟು ಇವತ್ತಿನವರೆಗೆ ಬಂದಿಲ್ಲ ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ಹೋದ ಕರೆಂಟು ಇವತ್ತಿನವರೆಗೆ ಬಂದಿಲ್ಲ ಜೈಗಳು ಫೋನನ್ನು ಸ್ವಿಚ್ ಆಫ್ ಮಾಡಿ ನಾಟ್ ರೀಚೇಬಲ್ ಮಾಡಿ ನಾನು ತುಂಬ ಕೆಲವು ಜೆ ಇಗಳಿಗೆ ಫೋನ್ ಮಾಡಿದೆ ಅವ್ರದ್ದು ನಾಟ್ ರೀಚಬಲ್ ಇಟ್ಟಿದ್ದಾರೆ ಸೊ ಏನು ಸಿಚುವೇಶನು ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಇದೆಯಾ ಜನ ಇಲ್ಲವಾ ಜನ ಇಲ್ಲಾದರೆ ಎಮ್ ಡಿ ಈಗ ಬೇರೆ ಪಕ್ಷದವರು ಬಂದು ಅಲ್ಲಿ ಗಲಾಟೆ ಮಾಡುವ ಮೊದಲು ಪ್ರೊಟೆಸ್ಟ್ ಮಾಡೋ ಮೊದಲು ನಾವು ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು ಇಲ್ಲ ಅವರು ಅಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋದು ಅಕ್ಕೊತ್ತಿಗೆ ನೀವು ಎಚ್ಚರ ಆಗೋದು ಇದೆಲ್ಲ ಸರಿ ಕಾಣೋದಿಲ್ಲ ನಾವೇ ನಿಮ್ಮನ್ನು ಎದುರುಗಡೆ ಹೇಳಿಬೇಕು ನನಗೆ ಯಾವುದು ಉತ್ತಮ ಅಂತ ನೀವು ಹೇಳಬೇಕು ಒಂದು ನಿಮ್ಮ ತೊಂದರೆಗಳೇನಿದೆ ಅದನ್ನು ಹೇಳಬೇಕು ನನಗೆ ಹ್ಮ್

ಅಲ್ಲಿ ಕರೆಂಟ್ ಇಲ್ಲದೆ ಮೂರು ದಿವಸ ಆಯಿತು ಅಂತ ಅಲ್ಲಿ ಕಂಪ್ಲೇಂಟು ಕರುವೇಲು ಆ ಭಾಗದಲ್ಲಿ ಎರಡಾರು ದಿವಸ ಕರೆಂಟ್ ಇಲ್ಲದ್ರೆ ಏನ್ ಮಾಡೋದು ಅವರು ಅವರ ಚಾರ್ಜರು ಆಗೋಲ್ಲ ಮೊಬೈಲು ಆಗೋಲ್ಲ ಅವ್ರದ್ದು ಇದು ಆಗಿಲ್ಲ ಈಗ ಎರಡೂರು ದಿವಸ ಇರುವಂತದ್ದು ಪ್ರಾಬ್ಲಮ್ ಏನು ಈಗ ಪಾನಾಜ್ ಕರೆಂಟ್ ಇಲ್ಲ ಅಲ್ಲ ನಿಮ್ಮವರು ಫೋನ್ ತೆಗೆಯೋದು ನಾಲೆಜ್ ಬರೋದು ಹೇಗೆ ಈಗ ಫಾನಾಗ್ಯದ ಜೈಗೆ ನಾವೀಗ ಎಲ್ಲಿ ಫೋನ್ ಮಾಡಿದ್ವಿ ಅವನು ಫೋನು ಸ್ವಿಚ್ ಆಫ್ ಅವನು ನಾಟ್ ರೀಚೇಬಲ್ ಫಾನಾಜ್ ಜೈ ಈಗ ನಿನ್ನೆಯಿಂದ ಕರೆಂಟ್ ಇಲ್ಲ ಅಂತ ನಿನ್ನೆಯಿಂದ ಹೋಗೋ ಕರೆಂಟ್ ಇಲ್ಲ ಈಶ್ವರ ಮಂಗಳದಲ್ಲಿ ನಿನ್ನೆ ನಿನ್ನೆ ಮೊನ್ನೆ ಸಾಯಂಕಾಲ ಹೋಗಿದೆ ಅಂತ ಹೇಳ್ತಾರೆ ಇವತ್ತಿನವರಿಗೆ ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ರು ಕರೆಂಟ್ ಇಲ್ಲ ಕರ್ವೆಡೆದು ನಿನ್ನೆ ಫೋನ್ ಮಾಡಿದ್ರು ಸಾಲ್ವ್ ಆಯ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ ಇಂಥ ತುಂಬ ತುಂಬ ജ ആ നര ഈശ്വരമംഗില ಅನಂತರ ಕರ್ವೆ ಈಶ್ವರ ಬಂಗ್ರು ನಿನ್ನೆ ಹೇಳಿದ್ರೆ ಮೂರು ದಿವಸ ಆಗಿದೆ ಅಂತ ಹೇಳಿದ್ರೆ ಮೂರು ದಿವಸ ಕರೆಕ್ಟ್ ಆಗಿ ಹೇಳಿ ಅವ್ರು ಏನ್ ಮಾಡ್ತಾರೆ ಮತ್ತೆ ಅವ್ನು ಫೋನೇ ಯಾಕೆ ತೆಗೆಯದಿಲ್ಲ ಫೋನೇ ಇಲ್ಲ ಅವನು ಈಗ ನಾವು ಮಾಡಿದ ಆಗದಿಂದ ಮಾಡ್ತಾ ಇದ್ದೀವಿ ರೀಚೇಬಲ್ ಮಳೆ ರೀಚಬಲ್ ಹೋಗ್ತೇನೆ ಅದಕ್ಕೆ ಮೊದಲು ಅವ್ರು ಅಲರ್ಟ್ ಆಗ್ಬೇಕು ನಾನೇ ನಾನೇ ನೋಡ್ತೀರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಏನು ಜನ ಹೋಗ್ತಾರೆ ಇಲ್ಲ ಅಂತ ಅದು ಕ್ಲಿಯರ್ ಮಾಡ್ಲಿಕ್ಕೆ ಹೇಳಿ ಅಲ್ಲಲ್ಲಿ ಕಂಪ್ಲೇಂಟ್ ಕ್ಲಿಯರ್ ಮಾಡಿ ಅಟೆಂಡ್ ಮಾಡ್ಲಿಕ್ಕೆ ಹೇಳಿ ಜನ ಬೈ ಚಾನ್ಸ್ ಎಂ ಡಿ ಎರ ಮಾತಾಡ್ಬೇಕಿದ್ರೆ ಬೇರೆ